ಐ ಅಂಡರ್ಸ್ಟ್ಯಾಂಡ್ ಐ ಅಂಡರ್ಸ್ಟ್ಯಾಂಡ್ ಕೃಷ್ಣಮೂರ್ತಿಗಳನ್ನ ಮಿಸ್ಟೇಕ್ ಮಾಡ್ಕೊಳ್ಳೋ ಪ್ರಶ್ನೆ ಇಲ್ಲ ಆ ಆ ಆ ಮಾತು ಅಲ್ಲ ಆ ಮಾತು ಹೇಳೋದಾದ್ರೆ ಯಾವ ಲರ್ಡ್ ಮೆಂಬರ್ ಆಫ್ ದಿ ಬಾರ್ನು ಕೂಡ ಮಿಸ್ಟೇಕ್ ಮಾಡ್ಕೊಳ್ಳೋ ಪ್ರಶ್ನೆನೇ ಇಲ್ಲ ಕಕ್ಷಿಗಾರ ಏನ್ ಹೇಳಿರ್ತಾರೋ ಅದರಂತೆ ಅವ್ರು ಹೇಳಿರ್ತಾರೆ ಅಲ್ಲಿ ಆಗ್ಲಿಲ್ಲ ಅಂದ್ರೆ ಆಗ್ಲಿಲ್ಲ ಈಗ ಇನ್ನೇನು ಆಗಕ್ಕಾಗಲ್ಲ ಇನ್ನೇನು ಆಗಕ್ಕಾಗಲ್ಲ ಅವ್ರು ಯಾರು ಸರಿಯಾಗಿಲ್ಲ ಅವ್ರು ಬೇಕಾದ್ರೆ ಅವ್ರು ತಗೋತಾರೆ ಎನಿವೆ ದಿಸ್ ಮ್ಯಾನ್ ಹಾಸ್ ನೋ ಇಂಟ್ರೆಸ್ಟ್ ಬಿಕಾಸ್ ಹಿ ಹಾಸ್ ರಿಲೀಸ್ ಇವ್ರು ಕೊಟ್ಟರೆ ಕೊಟ್ರೆ ನಾಕಾಣಿ ಇಸ್ಕೋಬೇಕಷ್ಟೇ ಡಾಕ್ಟರ್ ಬಂದ್ರೆ ಸೆಟ್ಲ್ಮೆಂಟ್ ಆಗಲ್ಲ ಡಾಕ್ಟರ್ ಬಂದ್ರೆ ಸೆಟ್ಲ್ಮೆಂಟ್ ಗೆ ಅಡ್ಗಾಲು ಇಷ್ಟ ಮೇಲೆ ದುಡ್ಡು ಕೊಡ್ತಾ ಇರ್ತಕ್ಕಂಥ ಇನ್ಯಾರು ಒಬ್ರು ಅವರನ್ನು ಇಸ್ಕೊಳ್ತಕ್ಕಂಥದ್ ಇನ್ನೊಬ್ರು ಗೊತ್ತಾಯ್ತಲ್ಲ ಅಸ್ಯೂಮ್ ಅಲ್ಲ ಅಸ್ಯೂಮ್ ಫಾರ್ ಎ ಮೊಮೆಂಟ್ ದಟ್ ದಿ ಅಮೌಂಟ್ ಇಸ್ ಪೇಡ್ ಬೈ ದಿ ಫ್ಯೂ ಆಫ್ ದಿ ಬ್ರದರ್ಸ್ ಅಂಡ್ ದಟ್ ಮ್ಯಾನ್ ಟೇಕ್ಸ್ ದಟ್ ಮನಿ and confirms the sale in favor of the present appellant. that is the settlement that has been sought for. i will pay one and a half crores to you. you confirm the sale in my favor as per the original decree that has been passed which has not been put to execution. so if a decree has been passed, it is not only in on his behalf. it is for the family. whoever who has uh, given up the, their claim, they will lose. ವಿಲ್ ಹವ್ ಟು ವರ್ ಔಟ್ ವಿತ್ ಅಪಂಟ್ ಇನ್ ಸಪರೇಟ್ ಕಾನ್ಸ್ಟ್ಯೂಟೆಡ್ ಶೂಟ್ ಇನ್ ದಟ್ ಶೂಟ್ ಹಿ ಕ್ಯಾನ್ ಆಲ್ಸೋ ಜಾಯಿಂಡ್ ಏನ್ ಮಾಡಕ್ ಆಗುತ್ತೆ ಇದ್ರ ಒಳಗಡೆ ಕೊಡ್ತಿರ್ತಕ್ಕಂಥ ಇವ್ರೇನ್ ದುಡ್ಡು ಕೊಡ್ತಿಲ್ಲ ಯಾವ ಡಾಕ್ಟರ್ ಎಂಟಾಣಿ ಕೊಡ್ತೇ ಇಲ್ಲ ಅವ್ರಿಗೆ ತಗೊಳ್ಳೋದಕ್ಕೆ ಈ ಮನುಷ್ಯ ತನ್ಗಿರ್ಬಹುದಾದಂತ ರೈಟ್ ಎಲ್ಲ ಬಿಟ್ಕೊಟ್ಬಿಟ್ಟಿದ್ದಾರೆ ನೀನ್ ಏನಾದ್ರು ಮಾಡ್ಕೊಂಡು ನಿನ್ನಣ ಬರ್ರ ಅಂತ ಇವಾಗ ಪ್ರಾಪರ್ಟಿ ಬರ್ತಿದೆ ಅನ್ನುವಾಗ ಎಲ್ಲರನ್ನು ನಾನು ಬರ್ತೀನಿ ನಾನು ಬರ್ತೀನಿ ಅಂದ್ರೆ ದಟ್ಸ್ ಆಲ್ ದಿ ಸಿಂಪಲ್ ಥಿಂಗ್ ದಟ್ ಇಸ್ ಅವೈಲಬಲ್ ಕಾಂಟ್ರಿಬ್ಯೂಷನ್ ಇದ್ರೆ ಕಾಂಟ್ರಿಬ್ಯೂಷನ್ಗೆ ಇವ್ರು ಪ್ರಾಪರ್ಟಿ ಬಂದ ಮೇಲೆ ಕೇಳಿಕೊಳ್ಳಿ ದಟ್ ಇಸ್ ಆಲ್ವೇಸ್ ದೇರ್ ನೋ ಸಿಡ್ ದಿ ಮನಿ ಅಂಡ್ ಅಲ್ಟಿಮೇಟ್ಲಿ ದಟ್ ಮಾರ್ಟ್ಗೇಜ್ ಪ್ರಾಪರ್ಟಿ ವಿಚ್ ಕನ್ಫರ್ಮ್ ಗೋ ಫಾರ್ ಸೆಕ್ಷನ್ ಫಾರ್ಟಿ ಫೈವ್ ಟಿ ಪಿ ಆಕ್ಟ್ ಕಾಂಟ್ರಿಬ್ಯೂಷನ್ ಇಫ್ ಅನಿ ವಿಲ್ ಗೋ ಫಾರ್ ಸೆಕ್ಷನ್ ಫಾರ್ಟಿ ಫೈವ್ ಟಿ ಪಿ ಆಕ್ಟ್ಸ್ ಆಲ್ ಅಲ್ಲಿ ಇನ್ ಯಾವ ಥರ ನೋಡಿದ್ರೆ ಇನ್ನೇನು ಇಲ್ಲ ಇಟ್ ಇಸ್ ಓನ್ಲಿ ಟು ಕೀಪ್ ದಿ ಫೈರ್ ಬರ್ನಿಂಗ್ ಅಷ್ಟೇ ಅಟ್ ದಿ ಮೋಸ್ಟ್ ಐ ಕ್ಯಾನ್ ಗ್ರಾಂಟ್ ದಿ ಟೈಮ್ ಟುಮಾರೋ ಸೆಟಲ್ ಏನಿದೆಯೋರಿ ಮಾಡೋದಾದ್ರೂ ಕೊನೆಗೆ ಅಷ್ಟೇ ಆರ್ಡರ್ ಅದ ಯಾವತ್ತ ಕೊಟ್ಟಿದ್ದುಡ್ಡಿಗೆ ಸಿಕ್ಸ್ ಪರ್ಸೆಂಟ್ ಇಂಟ್ರೆಸ್ಟ್ ಅದೇ ಆಗುತ್ತೆ ಅದನ್ನ ನಾನ್ ಮನಿ that itself will be a huge money they are uh, ready to pay that money and then keep that uh, uh, property for themselves right from the year 1952 to today till today they have to pay at the rate of uh, 6% our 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 the owners of the property who are the mortgagers, though i had a decree in their favor did not execute it these people also had a decree in their favor that was also not acted upon. A mugud melinda 10,600, OS number 356 of 87. No, OS number 366 of uh, 367 of 66. These are the matters. In all the three, there is a decrease, mutually contradictory decrease. How can any court be a party for such things contradictory decrease? So ultimately it all boils down to one point. Once a mortgage, always a mortgage. ಪೇ ದಿಮ್ ಮಟ್ಕೆಜ್ ಮನಿ ಯುವರ್ ಸೂಟ್ ಇಸ್ ಓನ್ಲಿ ಫಾರ್ ದಿ ಕ್ವಶನ್ ಆಫ್ ರಿಕವರಿ ಆಫ್ ದಿ ಮನಿ ದೇ ಕ್ಯಾನ್ ಓನ್ಲಿ ಫೈಲ್ ದಟ್ ಇವರ್ಗಾಯ್ತು ಅಂದ್ರೆ ರಿಡಮಿಷನ್ ಆಲ್ ಎರಡೇ ಪಾಯಿಂಟ್ ಇರೋದು ಅದರಲ್ಲಿ ಇನ್ನೇನು ಅಂತ ಬಹಳ ದೊಡ್ಡ ಆರ್ಗ್ಯುಮೆಂಟ್ ಮಾಡುವಂತದ್ದೇನಿಲ್ಲ ಓನ್ಲಿ ಥಿಂಗ್ ಇಸ್ ಆಸ್ ಐ ನೋ ದರ್ ಇಸ್ ನೋ ಜಜ್ಮೆಂಟ್ ಫ್ರಮ್ ದಿಸ್ ಕೋರ್ಟ್ ಲೆಟ್ ಇಟ್ ಬಿ ಒನ್ ಫ್ರಮ್ ದಿಸ್ ಕೋರ್ಟ್ ಅಷ್ಟೇ ಇರೋದು ನಾಳೆ ಮಾಡಲಿ ಅದೇನಿದೆಯೋ ಕಾಂಟ್ರಿಬ್ಯೂಷನ್ ರಾತ್ರಿ ಎಲ್ಲ ಕೂತ್ಕೊಂಡು ಮಾಡ್ಲಿ ಏನಾಗುತ್ತೆ ಉಪಯೋಗ ಅವತ್ತಿಂದ ಏನು ಆಗ್ಲಿಲ್ವಲ್ಲ ಕೃಷ್ಣಮೂರ್ತಿಗಳೇ ಅಷ್ಟೇ ಇರೋದು ಇವತ್ತೇ ಹೇಳಿ ಬುಕ್ಸ್ ಬೇಡ ಅವ್ರು ಮಾಡೋದಿಲ್ಲ ಅವರು ಈಸ್ ಓನ್ಲಿ ಇಂಟ್ರೆಸ್ಟೆಡ್ ಇನ್ ಡ್ರಾಗಿಂಗ್ ಆನ್ ದಿ ಮ್ಯಾಟರ್ ಐ ಸಾಕ್ಟ್ ಆಫ್ ದಿ ಪಾರ್ಟ್ಲಿ ವಾಂಟ್ ದಿ ಮ್ಯಾಟರ್ ಟು ಬಿ ಕೆಪ್ ಪೆಂಡಿಂಗ್ ಫಾರ್ ವಾಟ್ ಹೀಸ್ ರೈಟ್ ಈಸ್ ನಾಟ್ ಅಟ್ ಆಲ್ ದೇರ್ ಇಫ್ ಹ್ಯಾಟ್ ರೈಟ್ ಈ ಕ್ಯಾನ್ ಎಸ್ಟಾಬ್ಲಿಷ್ ಐ ಪಾಸ್ ಇನ್ ದಿ ಜಜ್ಮೆಂಟ್ ಐ ವಿಲ್ ಸೇಸ

Time would be granted for uh, to argue the matter. If he has got a very great case, it will end in his favor. Anyway, anyway, your client has already executed a registered release deed. If he is uh, if he is of the opinion that the re registered release deed is incorrect and it has been obtained by fraud, he might file a separate suit seeking cancellation of the registered release deed. That's all. ಮಾಡ್ಕೊಳ್ಳೆ ವಿಥ್ दैट ಲಿಬರ್ಟಿ ನಾನು ಮಿಕ್ಕಿದ್ದನ್ನು ಮುಗಿಸ್ಕೊತೀನಿ ಇವರ ಇವರ ಒಬ್ರಿಂದನೇ ಎಲ್ಲದಕ್ಕೂ ರಿಲೀ ಆಗ್ತಿರದು ದಿ ಪಾರ್ಟಿ ಷಾಡ್ ಆಲ್ರೆಡಿ ಸೆಟಲ್ಡ್ ದಿ ಇಶ್ಯೂ this man came i am not interested when he has already given up policy interest there is no question of key uh, intervening ಅವರಿಂದ ಒಂದು ತಿಂಗಳು ಅರ್ಜೆನ್ ಆಯ್ತಲ್ಲ ನಥಿಂಗ್ ಡೂಯಿಂಗ್ ಅವ್ರ ಇವತ್ತು ಆರ್ಗ್ಯುಮೆಂಟ್ ಹೇಳಬಿಡ್ಲಿ ಮುಗಿಸಣ ಅವ್ರ ರಾಜೀ ಬೇಡ ಅಂದ್ರೆ ಬೇಡ ವಿಲ್ ಪಾಸ್ ದಿ ಆರ್ಡರ್ ಆನ್ ಮೆರಿಟ್ಸ್ 2005 how long can we show indulgence. he can file a suit for uh, challenging the release that a release in favor of his brother is tainted, fraud, whatever he wants to do. he will have one more round of litigation. when it comes up to the high court, it will take another 40 years. let him enjoy that thing. now i'll quote. no, no, some people are of uh, that nature. i often say litigation is like liquor. once you get addicted to it, you can't come out of it. ತಾವು ನೋಡಿದಿರಿ ದೇರ್ ಆರ್ ಮೆನಿ ಕೋರ್ಟ್ ಬಟ್ಸ್ ಇನ್ ಸಿಟಿ ಸಿವಿಲ್ ಕೋರ್ಟ್ ಯಾವ ಜಡ್ಜ್ ಬರ್ದೇ ಬರ್ದಿದ್ರು ಪರವಾಗಿಲ್ಲ ಯಾವ ಕೋರ್ಟ್ ಸ್ಟಾಫ್ ಬರ್ದಿದ್ರು ಪರವಾಗಿಲ್ಲ ನಮ್ಮ ವಾಚ್ಮೆನ್ ಇಲ್ದಿದ್ರು ಪರವಾಗಿಲ್ಲ ಹಿ ವಿಲ್ ಬಿ ದೇರ್ ಇನ್ ದಿ ಕೋರ್ಟ್ ಅಂಡ್ ಹಿ ವಿಲ್ ನೋ ವೆನ್ ಈ ದಿ ಹಾಲಿಡೇ ಫಾರ್ ದಿ ಕೋರ್ಟ್ ಮೋರ್ ದೆನ್ ಎನಿ ಒನ್ ಆಫ್ ಫಸ್ಟ್ ಅವ್ರಿಗೆ ಅಲ್ಲಿ ಬರಬೇಕು ಎದ್ದಲ್ಲಿ ಯಾವ್ದೋ ಒಂದ್ ಎರಡು ಮೂರು ಬೆಂಚ್ ಇರುತ್ತಲ್ಲ ನಮ್ಮ ಕೋರ್ಟ್ ಅಲ್ಲಿ ಮುಂದೆಗಡೆಗೆ ಬೆಂಚ್ ಅಲ್ಲಿ ಕೂತು ಬೆಂಚ್ ಬೆಚ್ಚಿಗೆ ಮಾಡದೆ ಇದ್ರೆ ತಿಂದನ್ನ ಆರಗೋದಿಲ್ಲ ಹಂಗಾಗೋ ಈ ಮನುಷ್ಯನು ಅದೇ ತರಹದ ಕೆಟಗರಿನೆ ಈಸ್ ನಾಟ್ ಇಂಟ್ರೆಸ್ಟೆಡ್ ಇನ್ ಡಿಸ್ಪೋಸಲ್ ಆಫ್ ದಿ ಮ್ಯಾಟರ್ ಇಸ್ ಓನ್ಲಿ ಇಂಟ್ರೆಸ್ಟೆಡ್ ಇನ್ ಕೀಪ್ ದಿ ಮ್ಯಾಟರ್ ಪೆಂಡಿಂಗ್ ಅಂಡ್ ನೋ ಜಸ್ಟಿಫಿಕೇಶನ್ ವೆನ್ ದಿ ಕೋರ್ಟ್ ಆಸ್ ಹರ್ಡ್ ಫಾರ್ ಸಫಿಶಿಯಂಟ್ ಲೆಂತ್ ಆಫ್ ಟೈಮ್ ಅಂಡ್ ವೆನ್ ದಿ ಪಾರ್ಟೀಸ್ ಅಗ್ರಿ ಟು ಸೆಟಲ್ ದಿ ಮ್ಯಾಟರ್ ಇಂಟ್ರೆಸ್ ಬಟ್ ಫಾರ್ ದಿಸ್ ಪೆಲೋ ದಿ ಮ್ಯಾಟರ್ ವುಡ್ ಬಿನ್ ಓವರ್ ಒನ್ ಅಂಡ್ ಹಾಫ್ ಮಂತ್ಸ್ ಅರ್ಲಿಯರ್ என்ஸ் பீன்டெட் லாங் ரோப் டுமாரோ லெட் இம் சே வட் எவர் இண்ட்ஸ் கிருஷ்ணமூர்த்தி ஏன்னு உபயோக ஆகமூர்த்தி ஏன்மா ஸ்பெஷல் நமக்கு நமக்கு ஸ்பெஷல் मैटर वुड बी पोस्टेड फॉर जजमेंट